Kushtagi ಯಲ್ಲಿ Karnataka 1 ಎಂಬ ಸಮಗ್ರ ನಾಗರಿಕ ಸೇವಾ ಕೇಂದ್ರವನ್ನು ತೆರೆಯಲಾಗಿದೆ. ಇಲ್ಲಿ ಸರಕಾರಿ ಅರ್ಜಿಗಳು, ಖಾಸಗಿ ಅರ್ಜಿಗಳು, ಎಲ್ಲ ರೀತಿಯ ವಿವಿಧ ಅರ್ಜಿಗಳನ್ನು ಈ ಒಂದೇ ಕೇಂದ್ರದಲ್ಲಿ ಹಾಕಲಾಗುತ್ತದೆ. ಯಾವುದೇ ಅರ್ಜಿಗಳಿರಲಿ, ಎಲ್ಲ ಅರ್ಜಿಗಳನ್ನು ಇದೇ ಒಂದು ಕೇಂದ್ರದಲ್ಲಿ ಹಾಕಲಾಗುತ್ತದೆ. ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲು Karnataka 1 ಕೇಂದ್ರಕ್ಕೆ ಭೇಟಿ ನೀಡಿ ಅಥವಾ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು.
ನನ್ನ ಹೆಸರು ವೀರೇಶ್ ಕರಡಿ ಅಂತ ಹೇಳಿ. ನಾನು Karnataka 1 ಇದರದ ಫ್ರಾಂಚೈಸಿ. ಇದು ಸರ್ಕಾರಿ ನಾಗರಿಕ ಸೇವೆಗಳ ಕೇಂದ್ರ. ಜನರು ತಹಶೀಲ್ ಕಚೇರಿಗೆ ಇಂಥಲ್ಲಿ ಸರ್ಕಾರಿ ಕಚೇರಿಗಳಿಗೆ ಅಲ್ಲಾಡಬಾರ್ದು ಅಂತೇಳಿ ಇಲ್ಲಿ ಹೊರಗಡೆ ಇಂಥ ಸೇವೆಗಳನ್ನು, ಅದೇ ನಾಗರಿಕ ಸೇವೆಗಳನ್ನು ಅಲ್ಲಿ ತಹಶೀಲ್ ಕಚೇರಿ ಇರ್ತಕ್ಕಂಥವ್ನು ಇಲ್ಲಿ ಹೊರಗಡೆ ಕೊಟ್ಟು ಜನರಿಗೆ ಅನುಕೂಲ ಮಾಡಿ ಅಲ್ಬಾರ್ದು ಅಂತೇಳಿ ಮಾಡಿದ್ದಾರೆ. ಜಾತಿ ಆದಾಯ, ಆಧಾರ್ ಕಾರ್ಡು, ಪಹಣಿ, ಪಾನ್ ಕಾರ್ಡು, ವಾಸಸ್ಥಳ, 371J, ಇನ್ನಿತರ ನಿಗಮದ ಅರ್ಜಿಗಳು, ಗಂಗಾ ಕಲ್ಯಾಣ, ಆಮೇಲೆ ಸ್ವಾವಲಂಬಿ ಸಾರಥಿ ಕಾರಿನ ಯೋಜನೆ, ಆಮೇಲೆ ನೇರ ಸಾಲ, ಆಮೇಲೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇನ್ನೂ ಅನೇಕ ಸೇವೆಗಳು ನಮ್ಮಲ್ಲಿ ಸಿಗ್ತಾವೆ.
ಈ ಕರ್ನಾಟಕವನ್ನು ಮಾಡಿರೋದ್ರಿಂದ ಏನಂತಂದ್ರೆ ಈ ಸಾರ್ವಜನಿಕರಿಗೆ ಭಾಳಷ್ಟು ಒಳ್ಳೇದಾಗಿದೆ ಸರ್. ಈಗ ಸುಮಂತ್ ಮೊಬೈಲ್ ಅಂತ ಮೊದಲು ಮಾಡಿದ್ರು ಸರ್. ಈಗ ಅದನ್ನೆಲ್ಲ ಬಿಟ್ಟು ಸಾರ್ವಜನಿಕ ಸೇವೆ ಇನ್ನಷ್ಟು ಉತ್ತಮವಾಗಿ ಮಾಡೋಣ ಅಂತ ಅನ್ಕಿಸಿ ಈ Karnataka 1 ಅಂತ ನಮ್ಮ ಕರಡಿ ವೀರೇಶ್ ಅವರು ಓಪನಿಂಗ್ ಮಾಡ್ಯಾರ ಸರ್. ಇದನ್ನ ಮಾಡಿದ್ಮೇಲೆ ಭಾಳಷ್ಟು ಹಳ್ಳಿ ಜನರಿಗಾಗಲಿ, ರೂರಲ್ ಜನರಿಗಾಗಲಿ, ಆಮೇಲೆ ಇಲ್ಲಿ ಸುತ್ತಮುತ್ತಲ ಜನಗಾಗಲಿ ಭಾಳಷ್ಟು ಒಳ್ಳೇದಾಗಿದೆ ಸರ್. ಯಾವ ವಿದ್ಯಾರ್ಥಿಗಳಿರಲಿ, ಬಸ್ ಪಾಸಿಂದಿರಲಿ, ರೇಷನ್ ಕಾರ್ಡ್ದಿರಲಿ, ಯಾವುದೇ ಇದ್ರೂ ಒಳ್ಳೆಯ ಸೇವೆ ಒದಗಿಸ್ತಾ ಇದ್ದಾರೆ ಸರ್ ಈ ನಮ್ಮ Kushtagi ಯಲ್ಲಿ ಸರ್. ಏನು ಸರ್, ಎಲ್ಲ ರೀತಿಯಿಂದ ಒಂದು ಉತ್ತಮವಾದ ಸೇವೆಯನ್ನು ಒದಗಿಸ್ತಾ ಇದ್ದಾರೆ ಸರ್. ನಾವಾದ್ರೂ ಎಲ್ಲ ರೀತಿಯಿಂದ ಇಲ್ಲಿಗೆ ಬರ್ತೀವಿ ಸರ್. ಏನೇ ಒಂದು ಇದ್ರೂ ಹುಡುಗರಿಗೆ ಎಜುಕೇಷನ್ ಪರ್ಪಸ್ ಇದ್ರೂ ಒಂದು ಆಧಾರ್ ಕಾರ್ಡ್ ಆಗಲಿ, ಒಂದು ಡಾಕ್ಯುಮೆಂಟ್ ಏನನ್ನು ಹಾಕೋದಿತ್ತಂದ್ರೂ, ಬಸ್ ಪಾಸ್ ಆಗಲಿ, ಯಾವುದಿದ್ರೂ ಈ ನಮ್ಮ ಒಂದು Karnataka 1 ಒಟ್ಟು ಎಲ್ಲ ರೀತಿಯಿಂದನೂ ಉತ್ತಮವಾದ ಸೇವೆ ಒದಗಿಸ್ತಾ ಇದೆ ಸರ್.
ಸರ್, ಈಗ ಪ್ರೆಸೆಂಟ್ ಬಸ್ ಪಾಸ್ ಅರ್ಜಿ ಹಾಕ್ತೀವಿ ಸರ್. ಬಸ್ ಪಾಸ್ ಕೊಡ್ತಿದ್ದಾರೆ ಸ್ಟೂಡೆಂಟ್ಗೆ. ಮತ್ತು PM Awas ಯೋಜನೆದು ಅರ್ಜಿ ಹಾಕ್ತೀವಿ ಸರ್. ಮತ್ತು ಅದರಂಥ ಉಳ್ಕಿದೆಲ್ಲ ಸೇವೆಗಳನ್ನು ಮಾಡ್ತೀವಿ ಸರ್.
ಈಗ ಒಂದು 10 ನಿಮಿಷ ಸರ್, ಇದು 10 ನಿಮಿಷ ಆಯ್ತು. ಇಲ್ಲಿ ಹಾಕ್ಸ್ಕೊಂಡು ಹೋದೆ, ಇಲ್ಲಿ ಹಾಕ್ಸ್ಕೊಂಡು ಇಲ್ಲ ನಿಯರೆಸ್ಟ್ ಬಸ್ ಸ್ಟಾಪ್ ನಿಯರ್ ಇದೆಯಲ್ಲ ಅಲ್ಲಿ ಹೋಗಿ ಡಿಪೋದಾಗ ಅಪ್ರೂವ್ ಮಾಡ್ಸ್ಕೊಂಡ್ ಬಂದು ವಾಪಸ್ ಬಂದು ಪ್ರಿಂಟ್ ತೊಗೊಂಡೆ ನಾನು. 20 ನಿಮಿಷ ಕೆಲಸ ಅಷ್ಟೇ.
20 ನಿಮಿಷನಾಗ ಪಾಸ್ ರೆಡಿ.
ರೆಡಿ ಆಯ್ತು ಸರ್. ಇಲ್ಲಿ ಸರೌಂಡ್ ಇರೋ ಪಬ್ಲಿಕ್ಕಿಗೆ, ಸಿಟಿಸನ್ಸ್ಗೆ ಮತ್ತು ಸ್ಟೂಡೆಂಟ್ಸ್ಗೆ ತುಂಬಾ ಅನುಕೂಲ ಆಗಿದೆ. ಇಲ್ಲ ಯಾಕಂದ್ರೆ ಬಸ್ ಸ್ಟಾಪ್ನ ಹತ್ರ ಇರೋದ್ರಿಂದ ಎಲ್ಲ ಬಸ್ ಹಳ್ಳಿಯಿಂದ ಬಂದು ಬಸ್ ಸ್ಟ್ಯಾಂಡ್ ಇಳಿದು ಡೈರೆಕ್ಟ್ ಸೀದಾ Karnataka ಬಂದು ಅಪ್ಲಿಕೇಶನ್ ಹಾಕೊಂಡು ಹೋಗ್ತಾರೆ. ಮತ್ತೆ ಹತ್ರ ಆಗುತ್ತೆ, ಎಲ್ಲಿ ಅಡ್ಡಾಡೋಗಿಲ್ಲ, ಎಲ್ಲ ಬಂದು ಇಲ್ಲೇ ಬಸ್ ಪಾಸ್ ಕಲೆಕ್ಟ್ ಮಾಡ್ಕೊಂತಾರೆ. ತುಂಬಾ ಅನುಕೂಲ ಆಗಿದೆ. ಇಲ್ಲಿ ಸೇವೆ ಕೂಡ ಚೆನ್ನಾಗಿ ಕೊಡ್ತಾರೆ. ವೀರೇಶ್ ಅವರು, ಅಣ್ಣವರು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ.
ಈ ಸರ್ಕಾರ ಮಟ್ಟದೊಳಗೆ ಈ ಟೈಪ್ ಈ ಕೇಂದ್ರಗಳನ್ನ ತೆಗೆಯೋದ್ರಿಂದ ಜನಸಾಮಾನ್ಯರಿಗೆ ರೇಷನ್ ಕಾರ್ಡ್ ಇರ್ಬೋದು, ಹೆಸರು ತಿದ್ದುಪಡಿ ಇರ್ಬೋದು, ಸೇರ್ಪಡೆ ಇರ್ಬೋದು, ಹಾಕೋದಿರ್ಬೋದು, ತೆಗೆಯೋದಿರ್ಬೋದು, ಎಲ್ಲ ಮೂಲಭೂತವಾಗಿ ಅವರಿಗೆ ಇದೊಂದು ಸಹಾಯ ಆಗುತ್ತೆ. Karnataka 1 ಮಾಡಿದ್ದು ಭಾಳಷ್ಟು ಜನಸಾಮಾನ್ಯರಿಗೆ ಭಾಳ ಹೆಲ್ಪ್ ಆಗೈತೆ, ಸಹಾಯ ಆಗೈತೆ. ಇದರಿಂದ ಮತ್ತು ಈ ಮುಖ್ಯಸ್ಥರು ಕೂಡ ಅದನ್ನು ಸರಿಯಾಗಿ ನಿಭಾಯಿಸ್ತಾರೆ ಮತ್ತು ಅದನ್ನು ಮೇಂಟೈನ್ ಮಾಡ್ತಾರೆ.
ಯಾಕೆ
ಸರ್, Karnataka 1 ಅಂದರೆ ಪ್ರತಿಯೊಬ್ಬರು ನಾಗರಿಕರು ಇಡೀ ಕರ್ನಾಟಕದಂತ ಯಾವುದೇ ಸೇವೆಗಳು, ಸರ್ಕಾರಿ ಸೇವೆಗಳಿದ್ದಪ್ಪ ಅಂದ್ರೆ ಇಲ್ಲಿ ತೊಗೋಬೋದು. ಅತ್ಯಂತ ಅದರ ಅವಶ್ಯಕತೆ ಅಂದರೆ ರೇಷನ್ ಕಾರ್ಡ್ ಆಗಲಿ, ಆಮೇಲೆ ಆಯುಷ್ಮಾನ್ ಕಾರ್ಡ್ ಆಗಲಿ, ಇನ್ಸೂರೆನ್ಸ್. ಆಯುಷ್ಮಾನ್ ಕಾರ್ಡ್ ಅಂದ್ರೆ 5 ಲಕ್ಷ ರೂಪಾಯಿದು ಇನ್ಸೂರೆನ್ಸ್ ಇರುತ್ತೆ ಅದು. ಆಮೇಲೆ ಈ ಶ್ರಮ್ ಕಾರ್ಡ್, ಅಸಂಘಟಿತ ಕಾರ್ಮಿಕರಿಗೆ ಈ ಶ್ರಮ್ ಕಾರ್ಡ್ ಅಂತ ಬರುತ್ತೆ.
ಈ ಶ್ರಮ.
ಈ ಶ್ರಮ ಅದರಲ್ಲಿ 7 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಇರುತ್ತೆ. ಆಮೇಲೆ ಹೆರಿಗೆ ಭತ್ಯೆ, ಆಮೇಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಈ ಥರ ಯೋಜನೆಗಳು ಆ ಈ ಶ್ರಮ್ ಕಾರ್ಡ್ ಮೂಲಕ ಇರ್ತಾವೆ. ಅದನ್ನು ಒಂದು ಅರ್ಜಿ ಅದನ್ನು ಒಂದು ಹಾಕ್ತೀವಿ. ಆಮೇಲೆ ಇದು ಪಾಸ್ಪೋರ್ಟ್ ಸೇವೆ, ಆಮೇಲೆ ಕಲರ್ ಜೆರಾಕ್ಸು, ಲ್ಯಾಮಿನೇಷನ್ನು, ಆಮೇಲೆ ಯುವ ನಿಧಿ ಅರ್ಜಿ, ಆಮೇಲೆ 5 ಗ್ಯಾರಂಟಿ ಬಗ್ಗೆ ಗೃಹಲಕ್ಷ್ಮಿ ಅರ್ಜಿ, ಆಮೇಲೆ ಕರೆಂಟಿಂದು ಗೃಹ ಜ್ಯೋತಿ ಯೋಜನೆದ್ದು, ಇಂಥವೆಲ್ಲ ಹೆಚ್ಚಿಗೆ ಹಾಕ್ತೀವಿ.
ಸರ್, ಇವ್ರೆ ಏನು ಮಾಡಿಸ್ಕೊಳಕ್ ಬಂದಿರಿ? ಏನು ಕೆಲಸ ಮಾಡಿಸ್ಕೊಳಕ್ ಬಂದಿರಿ?
ನಾವು ನಮ್ಮ ಹುಡುಗಂದು ಪಾಸ್ ತೊಗೊಳ್ತಾ ಇದ್ದೇವೆ ರೀ.
ಯಾವ್ದು ರೀ?
ಪಾಸ್, ಬಸ್ ಪಾಸ್, ವಿದ್ಯಾರ್ಥಿ ಪಾಸ್.
ಹಾಂ ಹಾಂ, ವಿದ್ಯಾರ್ಥಿ ಬಸ್ ಪಾಸ್ ಮಾಡಿಸ್ಕೊಳಕ್ ಬಂದಿರಿ.
ಹೌದೌದು.
ಹಾಂ, ಯಾವ್ರಿಂದ ಬಂದಿರಿ?
ನಾವು Kushtagi ಯಿಂದ ಬಂದಿರೋದು.
ಇದೇ ಊರವರು.
ಹೌದು.
ಹಾಂ ಹಾಂ, ಏನೇನು ಈಗ ಬಸ್ ಪಾಸ್ ಮಾಡ್ಸಕ್ಕೆ ಏನೇನು ಬೇಕಾಗ, ಏನೇನು ತೊಗೊಂಬಂದಿರಿ ಡಾಕ್ಯುಮೆಂಟ್ಸ್?
ಡಾಕ್ಯುಮೆಂಟ್ಸು ವಿದ್ಯಾರ್ಥಿಯ ಆಧಾರ್ ಕಾರ್ಡು, ಆನಂತರ ಇದರ್ಲಿಂದ ಕಾಲೇಜ್ ವತಿಯಿಂದ ಬರ್ಸ್ಕೊಂಡು ಬಂದಿರೋದು ಆ ಅಪ್ರೂವಲ್ ಸಲುವಾಗಿ.
ಹಾಂ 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 ಹಾಂ,
ಆನಂತರ ಇಲ್ಲಿ ಫೀಸ್ ಕಟ್ಟಿದರೆ ಕೊಡ್ತಾರೆ.
ಇಷ್ಟ.
ಹ್ಞೂ.
ಓಕೆ.